Audio Jungle.
ಆದ್ರೆ ಮೂಲ ಕಾರಣಕರ್ತರು ಯಾರು? Yatnal ಅವರು. ಪೈಗಂಬರ್ ವಿಚಾರ ಮಾತಾಡಿದ್ರೆ ಈ ಪ್ರಶ್ನೆ ಬರ್ತಿರ್ಲಿಲ್ಲ, ಅವ್ರು ಹೋರಾಟ ಮಾಡೋದು ಪ್ರಶ್ನೆ ಬರ್ತಿರ್ಲಿಲ್ಲ. ತದನಂತರ ಏನು Yatnal ಅವರು ಮಾತನಾಡಿದ್ದಾರೆ, ಅದು ನೀವು ಅಭಿವೃದ್ಧಿ ಬಗ್ಗೆ ಚಾಲೆಂಜ್ ಹಾಕಿ, ಬೇರೆ ರೀತಿಯ ಸವಾಲು ಹಾಕಿ. ಆದ್ರೆ ತಾಯಿ ತಂದೆ ಈ ಭಾಷೆ ಇವತ್ತಿನ ದಿವಸ ಬಸವನಾಡಿನಲ್ಲಿ ಬಸವಣ್ಣವರ ಜನ್ಮ ಕೊಟ್ಟಂತ ಸ್ಥಳ ವಿಜಯಪುರ ಜಿಲ್ಲೆ, ಸಿದ್ದೇಶ್ವರ ಸ್ವಾಮೀಜಿಯವರಿದ್ದಂಥ ಜಿಲ್ಲೆ, ಅಲ್ಲಿ ಇದು ಸರಿಯಾದಂತಲ್ಲ. ಎರಡನೇದಾಗಿ ನಾನು ಕೂಡ ಗಮನಿಸಿದೆ, ಶಿವಾನಂದ ಪಾಟೀಲ್ ಹೇಳುವಾಗ MB Patil ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕಾಗಿತ್ತು, ಅವ್ರು ಬರ್ತಾರ ನಾನು ತಿಳ್ಕೊಂಡಿದ್ದೆ ಅಂತೇಳಿ. ಸನ್ಮಾನ್ಯ ಶಿವಾನಂದ ಪಾಟೀಲ್ ಗೊತ್ತಿದೆ, ಅಂದು ಬೆಳಗಾವಿನಲ್ಲಿ ನಮ್ಮ ಪಕ್ಷದ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮುಖ್ಯಮಂತ್ರಿಗಳು, A I C C general secretary ನಾವೆಲ್ಲ ಇದ್ವಿ. ಅವ್ರಿಗೂ ಅಲ್ಲಿ ಆಹ್ವಾನ ಇತ್ತು. ಅವ್ರಿಗೆ ಅದು ಗೊತ್ತಿದ್ದೂ ಕೂಡ, ಅದೆಲ್ಲ ತಿಳುವಳಿಕೆ ಇದ್ದೂ ಕೂಡ ಅವ್ರು ಮಾತಾಡಿರೋದ್ರಿಂದ ಉದ್ದೇಶ ಏನೋ ಬೇರೆನೇ ಇದೆ ಉದ್ದೇಶ. ತಿಳಿದುಕೊಂಡರು ಕೂಡ ನಾನು ಅಲ್ಲಿ ಬೆಳಗಾವನಾಗಿದ್ದೀನಿ, ನಾನು ಜಿಲ್ಲಾ ಉಸ್ತುವಾರಿ ಸಚಿವ, ನಮ್ಮ ಜಿಲ್ಲೆ ಇವತ್ತು ದಿವಸ ಅಲ್ಲಿ ಜನರು ಅಲ್ಲಿ ಬರಕ್ಕೆ ಹೋಗಿ ಮಾಡಿದ್ರು. ಶಿವಾನಂದ ಪಾಟೀಲ್ ಹಾವೇರಿ ಜಿಲ್ಲೆ ಉಸ್ತುವಾರಿ, ಅವ್ರಿಗೆ ನಿನ್ನೆ ಹುಬ್ಳಿಗೆ ಹೋಗಿದ್ರು, ಇವ್ರು ಹೋಗಿದ್ರು ಹುಬ್ಳಿಗೆ ಹುಬ್ಳಿಗೆ. ಹೀಗೆ ಇದು ಇದು ಗೊತ್ತಿದ್ದಾಗಲೂ ಕೂಡ ನನಗೆ ಪಕ್ಷದ ಹೈಕಮಾಂಡ್ಗೂ ಗಮನ ತರ್ತೇನೆ, ನಾನು ವರ್ಷಕ್ಕೂ ಗಮನ ತರ್ತೇನೆ. ಗೊತ್ತಿದ್ದಾಗೂ ಕೂಡ MB Patil ಬಂದಿಲ್ಲ ಅಂದ್ರೆ ಏನು, ಉಸ್ತುವಾರಿ ಸಚಿವರು ಬರಬೇಕಾಗಿತ್ತು ಅಂದ್ರೆ ಇವ್ರು ಯಾರು ಹೇಳೋರು ನನಗೆ? ಉದ್ದೇಶ ಏನು ನಿಮ್ದು? ಹುಚ್ಚೋದಂತ ಕೆಲಸ ಇದು, ಮಿಸ್ಚೂಸ್. ಈ ರೀತಿ ಏನೋ ಒಂದು ತಪ್ಪು ಸಂದೇಶವನ್ನ ಮುಸ್ಲಿಂ ಸಮುದಾಯಕ್ಕೆ ಕೊಡ್ಬೇಕಂತ ನೀವು ಬಯಸಿದ್ದೀರಿ. ಮುಸ್ಲಿಂ ಸಮುದಾಯಕ್ಕೆ ನಮ್ಮ ತಂದೆಯವರು ಬಿ ಎನ್ ಪಾಟೀಲ್ರು ಪ್ರಪ್ರಥಮವಾಗಿ ವಿಜಯಪುರ ನಗರದ ಶಾಸಕರು. ನಗರದ ಶಾಸಕರಾಗಿ ಅವರು ವೀರೇಂದ್ರ ಪಾಟೀಲ್ ಕ್ಯಾಬಿನೆಟ್ ನಲ್ಲಿ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮಿನಿಸ್ಟರ್ ಆಗಿದ್ದರು. ತದನಂತರ ಮುಸ್ಲಿಂ ರಿಪ್ರೆಸೆಂಟೇಷನ್ ಅನ್ನ ವಿಜಯಪುರ ನಗರಕ್ಕೆ ಕೊಟ್ಟಿದ್ದು ನಮ್ಮ ತಂದೆಯವರು ಎಸ್ ಎಚ್ ಎಸ್ ಬಕ್ಷಿ ಅಂತ ಹೇಳಿ, ಅಂದು ಜನತಾ ಪಾರ್ಟಿದಲ್ಲಿದ್ದರು ಫಾದರ್ ಅವರು. ಆವಾಗ ಕೆಪಿಸಿಸಿ ಅಧ್ಯಕ್ಷರು ರಾಠೋಡ್ ಅವರು, ಅವ್ರ ಅಗೇನ್ಸ್ಟ್ ಇವತ್ತು ಸಹ ಬಕ್ಷಿ ಅವ್ರನ್ನ ಆರಿಸಿಕೊಂಡು ಮುಸ್ಲಿಂ ರಿಪ್ರೆಸೆಂಟೇಷನ್ ಕೊಟ್ಟಿದ್ರು. ಇದೆಲ್ಲ ನಮ್ಮ ಹಿನ್ನೆಲೆ ಅದ. ನನಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಅವರು ಹೇಳಿದ್ರು, ವಿಜಯಪುರ ನಗರಕ್ಕೆ ನೀವು ಸ್ಪರ್ಧೆ ಮಾಡು ಅಂತ ಹೇಳಿ. ನಾನು ಸ್ಪರ್ಧೆ ಮಾಡಲಿ, ನಾನು ತಿಕೋಡಂದು ಸ್ಪರ್ಧೆ ಮಾಡಿದೆ. ಯಾಕಂದ್ರೆ ಮುಸ್ಲಿಮಾನ್ ಸೀಟ್ ನಮ್ಮ ತಂದೆಯವರು ಕೊಟ್ಟಿದ್ದಾರೆ, ನಾನು ಕಸ್ಕೊಳ್ಬಾರ್ದು ಅದನ್ನ ಅಂತೇಳಿ. ಅವಾಗ ನಮ್ಮ ಹಿರಿಯರೊಬ್ರು ಮೊಹಮ್ಮದ್ ಬಿನ್ ಅವ್ರ ನಾನು ಮಾತನಾಡಿದೆ, ಅವ್ರು ಹೇಳಿದ ಬೇಡ ಅಂತ ಹೇಳಿದ್ರು. ಬೇರೆ ಆಮೇಲೆ ಇವ್ರು ಹೇಳ್ತಾರಲ್ಲ, ಇವ್ರು ಹಿಂದೆ Yatnal ಬಸನಗೌಡರಿಗೆ ಕರೆಸಿದೇ ಕೆಲವೊಂದು ಜನ, ನಾನು ಅವ್ರ ಹೆಸರು ಹೇಳಕ್ ಬಯಸುದಿಲ್ಲ. Yatnal ಬಸನಗೌಡರಿಗೆ ಹಿಂದೆ ಹಾಡಿ ಹೊಗಳುವಂತದ್ದು ನನ್ನ ಹಿಂದೆ ಅವರೇ ಒಂದು ತಮ್ಮದು ಸಮದೇ ಪಕ್ಷ, ಹೊರಗುರು ಒಂದೇ ಪಕ್ಷದಾಗಿದ್ದಾಗ ಹಾಡಿ ಹೊಗಳಿದ್ದಾರೆ. ಎಂ ಬಿ ಪಾಟೀಲ್ರು, ಪಿ ಎಲ್ ಡಿ ಸಂಸ್ಥೆ, ಕುಟುಂಬ ರಾಜಕಾರಣ ಎಲ್ಲ ಹಳೇದಾಗಿದಾವು. Yatnal ಬಸನಗೌಡರಿಗೆ ಪುಷ್ಟಿ ಕೊಟ್ಟು ಕಲಿಸಿ ಕಲಿಸಿ ಮಾತನಾಡಕ್ ಕಲಿಸಿದವರು ಇವರೇ. ಇದೆಲ್ಲ ಮಾತಾಡಿದ್ರೆ ಬಹಳ ಆಗ್ತದೆ, ನಾನು ಅದಕ್ಕೆ ಹೋಗೋದಿಲ್ಲ. ಇದು ಜನ ಲೈಕ್ ಮಾಡಿಲ್ಲ. ಇವತ್ತು ನೀನು ಏನಾಗಿದೆ ಇವತ್ತು ದಿವಸ ವಿಜಯಪುರ ಜಿಲ್ಲೆ ಜನ ಎಲ್ಲರನ್ನೂ ಬೈತಾ ಇದ್ದಾರೆ. ನಾನು ಒಬ್ಬ ಅದರಲ್ಲಿ ಸೇರ್ಕೊಳ್ಳೋಕೆ ಬಯಸೋದಿಲ್ಲ.
ಹೀಗಾಗಿ ನಾನು ಮಾತಾಡಿದ್ದೀನಿ ಯಾಕಂದ್ರೆ ಅವರು ನನ್ನ ಹೆಸರನ್ನು ಪ್ರಸ್ತಾಪ ಮಾಡಿದ್ರು, ಉಸ್ತುವಾರಿ ಸಚಿವರು ಅಂತ ಹೇಳಿ.
ಹೌದು.
ತನ್ನ ವಿರುದ್ಧ ಸೋತಂತ ಒಬ್ಬ ಅಭ್ಯರ್ಥಿ ಅಂತ ನೀನು ಹೇಳಿದ ಮೇಲೆ ಅಂತ ನಾನು ಉತ್ತರ ಕೊಡ್ತಾ ಇದ್ದೆ, ನಾನು ಕೊಡ್ತಾ ಇರಲಿಲ್ಲ.
ಅದು ಮುಂದುವರೆದ ಬಗ್ಗೆ ಅವರು ಫಸ್ಟ್ ನಮ್ಮ ಮನೆ ಅಡ್ರೆಸ್ರನ್ನ ಕೂಡ ಹೇಳಿದ್ದು.
ಅಡಚದ ಅನ್ನೋದನ್ನ ಹೆಸರು ತಂದಿದ್ದು.
ಅದೆಲ್ಲ ಹಿಂದೆ ಬಹಳಷ್ಟು ಆಗಿ ಹೋಗಿದಾವೆ.
ಹಾಂ ಸರ್.
ಬಿ ಎಲ್ ಡಿ ಸಂಸ್ಥೆ, ಎಂ ಬಿ ಪಾಟೀಲು, ಕುಟುಂಬ ರಾಜಕಾರಣ ಬಹಳ ಬಹಳಷ್ಟೆಲ್ಲ ಹಿಂದೆ Yatnal ಅವರು, ಅವರ ಸ್ನೇಹಿತರು ಅಂದು ಎಲ್ಲ ಆಗೋಗಿಲ್ಲ. ಆ ಪರಿಸ್ಥಿತಿ ಟೈಮ್ನಾಗ ಏನೇನೋ ಎಲ್ಲನೂ ಆಗಿದಾವು. ಎಲ್ಲವೂ ಮಾತಾಡಿದ್ರೆ ಬಹಳ ದೊಡ್ಡ ಹಿಸ್ಟ್ರಿ ಆಗ್ತದೆ, ಅದು ಬೇಡ. ಈಗ ಈಗ ಇಲ್ಲಿಗೆ ಅದನ್ನ ಮುಕ್ತಾಯಗೊಳಿಸ್ಬೇಕಂತಂದಿದೆ. ನಂದೇನಿದೆ, ಇವತ್ತು ದಿವಸ ನನ್ನ ಹೆಸರು ಪ್ರಸ್ತಾಪ ಮಾಡಿಸಿದ್ದಕ್ಕೆ ಇವತ್ತು ದಿವಸ ಇದರಲ್ಲಿ ನಾನು ಪಕ್ಷದ ಹೈಕಮಾಂಡ್ಗೆ ಗಮನ ತರ್ತೇನೆ, ಪಕ್ಷದ ಅಧ್ಯಕ್ಷರು ತರ್ತೇನೆ, ಮುಖ್ಯಮಂತ್ರಿಗಳು ತರ್ತೇನೆ, ಹೈಕಮಾಂಡ್ ತರ್ತೇನೆ.
ಅಲ್ಲ ಸರ್.
ನಾನು ಒಂದೊಂದು ಸರಿ ತರಕ್ ಹೋಗಿದ್ರಿ. ನಿಮ್ಮ ಉದ್ದೇಶ ಏನೋ ಇರ್ಬೋದು, ಮುಸಲ್ಮಾನರಿಗೆ ನೀವು ಇದು ಮಾಡಿ ನಿಮ್ದೇನೋ ಒಂದು ಉದ್ದೇಶ ಇರ್ಬೇಕು, ಅಥವಾ ಎಂ ಬಿ ಪಾಟೀಲ್ನ ಮುಸಲ್ಮಾನರ ಮುಂದೆ ಕೆಟ್ಟ ಮಾಡುವಂತ ಉದ್ದೇಶ ಇರ್ಬೋದು. ಮತ್ತು ನಿಮ್ಮ ಆಸೆ ವಿಜಯಪುರ ನಗರಕ್ಕೆ ಸ್ಪರ್ಧೆ ಮಾಡೋದು, ಅದ್ರ ಸಲುವಾಗಿ ನೀವು ಅದನ್ನ ಈ ಮಾತನ್ನೇ ಮಾಡಿರ್ಬೋದು. ನಿಮ್ಮ ಸ್ವಾರ್ಥಕ್ಕಾಗಿ ನನ್ನ ತರ್ತೀರಿ ಅದರಲ್ಲಿ.